ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ವಿಂಡೋಸ್ನ 11ನ ಯಾವ ರೀತಿಯಲ್ಲಿ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು, ಇದು ವಿಂಡೋಸ್ 10ದು ನಾ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ. ನೋಡುವ ಸ್ನೇಹಿತರೆ, ಇವಾಗ ವಿಂಡೋಸ್ನ 11ನ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬೂಟೇಬಲ್ ಮಾಡ್ಕೊಂಡು ಪೆನ್ ಡ್ರೈವ್ನ ಎತ್ತಿಟ್ಕೊಂಡಿರ್ಬೇಕಾಗುತ್ತೆ. ನಾನು ಆಲ್ರೆಡಿ ಬೂಟೇಬಲ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಮಾಡ್ತಾ ಇಲ್ಲ. ನೋಡ್ಬೋದು ಸ್ನೇಹಿತರೆ, ಇವಾಗ ಕಂಪ್ಯೂಟ್ರದ್ದು ರೀಸ್ಟಾರ್ಟ್ ಬಟನನ್ನು, ಇದು ದೊಡ್ಡ ಬಟನ್ ಇರುತ್ತೆ ನೋಡಿ, ಆ ಬಟನ್ ಪಕ್ಕಗಡೆ ಒಂದು ರೀಸ್ಟಾರ್ಟ್ ಬಟನ್ ಇರುತ್ತೆ. ರೀಸ್ಟಾರ್ಟ್ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಕೀಬೋರ್ಡಲ್ಲಿ ಮತ್ತೆ F11 ಅನ್ನೋದನ್ನ ಕಾಣಿಸ್ತಾ ಇದೆಯಲ್ಲ, F11ನ ನೀವು ಬಿಡ್ದೇ ಕ್ಲಿಕ್ ಮಾಡಬೇಕಾಗುತ್ತೆ. F11ನ ಬಿಡ್ದೇ ಕ್ಲಿಕ್ ಮಾಡಿದರೆ ನೋಡ್ಬೋದು ಇಲ್ಲಿ ಈ ರೀತಿ ಬರುತ್ತೆ. ಬಂದ ನಂತರ ನೋಡ್ಬೋದು ಇಲ್ಲಿ ಬೂಟೇಬಲ್ ಪೆನ್ ಡ್ರೈವ್ ಅಂತ ಕಾಣ್ತಾ ಇದೆ ನೋಡಿ. ಇದನ್ನು ಕ್ಲಿಕ್ ಮಾಡಿ ಕೀಬೋರ್ಡಲ್ಲಿ ಇವೆರಡು ಬಟನಲ್ಲಿ ಮೇಲೆ ಕೆಳಗೆ ತಗೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಈ ಪೆನ್ ಡ್ರೈವ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಎಂಟರ್ ಬಟನ್ನ ಕ್ಲಿಕ್ ಮಾಡಬೇಕಾಗುತ್ತೆ ಕೀಬೋರ್ಡಲ್ಲಿ. ಈ ಬಟನ್ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ನಮ್ಮ ಬೂಟ್ ಆಗುತ್ತೆ ಅಂತ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ವಿಂಡೋಸ್ ಅನ್ನೋದು ಬೂಟ್ ಆಗುತ್ತೆ ನೋಡ್ಬೋದು. ತುಂಬ ಸುಲಭವಾಗಿ ನಿಮ್ಮ ಕಂಪ್ಯೂಟರ್ ಒಳಗಡೆ ನೀವು ವಿಂಡೋಸ್ನ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಯಾವುದೇ ಅಂಗಡಿಗೆ ಹೋಗ್ಲಾರ್ದೇ ಇನ್ಸ್ಟಾಲೇಷನ್ ಮಾಡ್ಕೊಂಬಿಡ್ಬೋದು ತುಂಬ ಈಸಿಯಾಗಿ. ಅಂಗಡಿಗೆ ಹೋದರೆ 300, 400, ಕೆಲವೊಂದು ಕಡೆ 500 ತೊಗೊತಾರೆ, ಕೆಲವೊಂದು ಕಡೆ 600 ತೊಗೊತಾ ಇರ್ತಾರೆ. ನೋಡ್ಬೋದು ಸ್ನೇಹಿತರೆ, ನಾನು ಅದೆಲ್ಲ ಫ್ರೀ ಒಳಗೇ ನಾವು ಹೆಂಗೆ ಇನ್ಸ್ಟಾಲೇಷನ್ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಇವಾಗ ಮೌಸು ವರ್ಕ್ ಆಗುತ್ತೆ. ಇಲ್ಲಿ ನೆಕ್ಸ್ಟನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಈ ರೀತಿ ಬರುತ್ತೆ. ಮತ್ತು ತಿರ್ಗಾ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ನೋಡ್ಬೋದು ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿರಿ. ನೋಡ್ಬೋದು ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ಇಲ್ಲಿ ನೋಡ್ಬೋದು ವಿಂಡೋಸ್ 11 ಪ್ರೋವನ್ನು ತೊಗೊಳ್ಬೇಕಾಗತ್ತೆ. ನೋಡ್ಬೋದು ಸ್ನೇಹಿತರೆ, ವಿಂಡೋಸ್ 11 ಪ್ರೋವನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಅನ್ನೋದು ಬರೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೇನೆ ಅಂದರೆ ಮೊಬೈಲಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ನೆಕ್ಸ್ಟನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಸ್ವಲ್ಪ ಲೋಡ್ ಆಗುತ್ತೆ. ಇಲ್ಲಿ ಟಿಕ್ ಮಾರ್ಕ್ ಅನ್ನೋದನ್ನು ಹಾಕಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಟಿಕ್ ಮಾರ್ಕ್ ಹಾಕಿದ ನಂತರ ನೆಕ್ಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಎರಡು ರೀತಿಯಲ್ಲಿ ಆಪ್ಷನ್ಸ್ ಇರುತ್ತೆ ನಮಗೆ. ಇದು ಮೇಲಿದೆ ನಮಗೆ ಸದ್ಯಕ್ಕೆ ಬೇಕಾಗಿಲ್ಲ, ಇದನ್ನು ಕ್ಲಿಕ್ ಮಾಡ್ಕೊತೀನಿ ಕೆಳಗಡೆದು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಹುಷಾರ ರೀತಿಯಾಗಿ ಫಾರ್ಮೆಟ್ ಮಾಡಬೇಕಾಗತ್ತೆ. ಫಾರ್ಮೆಟ್ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಇವು ಡ್ರೈವ್ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೋಡ್ಬೋದು ಡಿಲೀಟ್ ಅಂತ ಇದೆಯಲ್ಲ, ಡಿಲೀಟ್ ಮಾಡಬೇಕು. ಡಿಲೀಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಡಿಲೀಟ್ ಆಗುತ್ತೆ ನೋಡ್ಬೋದು. ಮತ್ತೆ ತಿರ್ಗಾ ಕ್ಲಿಕ್ ಮಾಡ್ಕೊಳ್ಳಿ.
ಡಿಲೀಟ್ ಮಾಡಿ. ನೋಡ್ಬೋದು ಸ್ನೇಹಿತರೆ, ವಿಂಡೋಸ್ 10ನಲ್ಲಿ ನಾನು ಇದನ್ನು ಪಾರ್ಟಿಷನ್ನ ಮಾಡಲಾರ್ದೇ ಇನ್ಸ್ಟಾಲೇಷನ್ ಮಾಡಿದ್ದೆ. ಇವಾಗ ಫಾರ್ಮೆಟ್ A to Z ಫಾರ್ಮೆಟನ್ನು ಮಾಡ್ತಾಯಿದ್ದೀನಿ. ನೋಡ್ಬೋದು, ಡಿಲೀಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಮತ್ತೆ ಡ್ರೈವನ್ನು ಸೆಲೆಕ್ಟ್ ಮಾಡಿ, ಮತ್ತು ಡಿಲೀಟ್ ಮಾಡಿ, ಓಕೆ ಅಂತ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಈ ರೀತಿಯಾಗಿ ಬರುತ್ತೆ. ಬಂದ ನಂತರ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇಲ್ಲಿ ನ್ಯೂ ಅಂತ ಕಾಣಿಸ್ತಾ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡ ನಂತರ ಪಾರ್ಟಿಷನ್ ಅನ್ನೋದು ಮಾಡಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇದನ್ನು ನಾನು ಅಷ್ಟು ತೆಕ್ಕೊಂಡು 2 5 ಸಾರಿ 2,50,000 ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಆ್ಯಕ್ಸೆಪ್ಟ್ ಅಂತ ಕಾಣ್ತಾ ಇದೆ ನೋಡಿ, ಆ್ಯಕ್ಸೆಪ್ಟನ್ನು ಕ್ಲಿಕ್ ಮಾಡಿ, ಮತ್ತು ಓಕೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇವಾಗ ಪಾರ್ಟಿಷನ್ ರೆಡಿ ಆಯಿತು. ರೆಡಿ ಆದ ನಂತರ 244 GB ಒಂದು ತೋರಿಸ್ತಾ ಇದೆ, ಒಂದು 232 GB ತೋರಿಸ್ತಾ ಇದೆ. ನಾವು ಇವಾಗ ಏನು ಮಾಡಬೇಕಂದ್ರೆ ಇದರಲ್ಲಿ ಇನ್ಸ್ಟಾಲ್ ಮಾಡಬೇಕು. 144 GB ತೋರಿಸ್ತಾ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಬರುತ್ತೆ, ನೋಡ್ಬೋದು. ಇಲ್ಲಿ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ಕರೆಂಟು ಹೋಗ್ಲಾರ್ದಂಗೆ ವಿಡಿಯೋ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ನಿಮ್ಗೆ ವಿಂಡೋಸ್ನ ಸರಿಯಾಗಿ ಇನ್ಸ್ಟಾಲೇಷನ್ ಆಗೋದಿಲ್ಲ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಏನು ಈಟು ಈಟು ಬಿಡಲಾರ್ದಂಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇದೆಲ್ಲ ಕಂಪ್ಲೀಟಾಗಿ ಓಡಬೇಕಾಗುತ್ತೆ. ಓಡಿದ ನಂತರ ನೋಡ್ಬೋದು ಇಲ್ಲಿ ತುಂಬ ಸುಲಭವಾಗಿ ಅಂದರೆ ತುಂಬ ಸುಲಭವಾಗಿನ ನಾವು ವಿಂಡೋಸ್ನ ಇನ್ಸ್ಟಾಲೇಷನ್ ಮಾಡ್ಕೊಂಬಿಡ್ಬೋದು. ಇದನ್ನು ವಿಂಡೋಸ್ ಇನ್ಸ್ಟಾಲೇಷನ್ ಮಾಡಿದ ಮೇಲೆ ಏನು ಮಾಡಬೇಕಪ್ಪ ಅಂದರೆ ನಾವು ಆನ್ಲೈನ್ ಡ್ರೈವರ್ ಪ್ಯಾಕ್ ಯಾವ ರೀತಿ ಹಾಕಬೇಕು ಅದನ್ನು A to Z ನಾನು ತಿಳಿಸ್ಕೊಡ್ತಾ ಇರ್ತೀನಿ, ನೋಡ್ಕೋಬೋದು. ಯಾರೆಲ್ಲ ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಹಂಗೆ ಲೈಕ್ ಮಾಡಲಾರ್ದವ್ರು ಲೈಕ್ ಮಾಡಿರಿ. ನಿಮಗೆ ಏನಾರು ಡೌಟ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕ್ರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಿಮ್ಗೆ ಹಂಗೂ ಪ್ರಾಬ್ಲಮ್ ನಮಗೆ ಎದುರ್ಸೋಕ್ಕಾಗಿಲ್ಲ ಅಂದರೆ, ನಮಗೆ ಯಾರು ಗೊತ್ತಿಲ್ಲ ಪ್ರಾಬ್ಲಮ್ ನಮಗೆ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿ, ನಾವು ವಾಟ್ಸಪ್ ಮುಖಾಂತರ ನಿಮಗೆ ಅದನ್ನು ನಾನು ಏನಿದೆ ನಿಮಗೆ ಡೌಟ್ ಏನಿದೆ ಅದನ್ನು ಕ್ಲಿಯರ್ ಮಾಡ್ತೀನಿ. ನೋಡ್ಬೋದು ಸ್ನೇಹಿತರೆ, ಇದನ್ನು ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ನಿಮಗೆ A to Z ಇದೆಲ್ಲ ಕಂಪ್ಲೀಟ್ ಆದ ನಂತರ ಮತ್ತೆ ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಲೋಡ್ ಆದ ನಂತರ ಏನು ಮಾಡಬೇಕು ಮತ್ತು ನೆಕ್ಸ್ಟ್ ಪ್ರೊಸೆಸ್ ಏನಿದೆ ನಾ A to Z ತಿಳಿಸ್ಕೊಡ್ತೀನಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ವಿಂಡೋಸು 10ನಲ್ಲಿ ನಾನು ಅಷ್ಟೊಂದು ತೋರ್ಸೋಕ್ಕಾಗಿರಲಿಲ್ಲ. ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ಎಲ್ಲ A to Z ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ತುಂಬ ಸುಲಭವಾಗಿ ಅಂತಂದರೆ ತುಂಬ ಸುಲಭವಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬೇಕು. ಅಂದರೆ ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥವಾಗೋದಿಲ್ಲ, ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ ಅಂತ ಹೇಳ್ತಾ ವಿಡಿಯೋ ಕೊನೆವರೆಗೆ ನೋಡ್ರಿ ಅಂತ ಈಗ ಕೇಳ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನೋಡುವ ಸ್ನೇಹಿತರೆ, ಇದರಲ್ಲಿ ಮತ್ತೆ ಸಾಫ್ಟ್ವೇರ್ ಅನ್ನೋದನ್ನು ವಿಂಡೋಸ್ ಇನ್ಸ್ಟಾಲೇಷನ್ ಆದ ಮೇಲೆ ಸಾಫ್ಟ್ವೇರ್ ಇರಲ್ಲ ಡೆಸ್ಕ್ಟಾಪ್ ಮೇಲ್ಗಡೆ. ಆ ಡೆಸ್ಕ್ಟಾಪ್ ಮೇಲ್ಗಡೆ ಹೆಂಗೆ ತರೋದಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ವಿಂಡೋಸ್ 10 ಸಾಫ್ಟ್ವೇರ್ ರಿಕವರಿ ಅಂತ ಅದನ್ನು ತಮ್ಮೇಲೆ ಕೂಡ ಹಾಕಿದ್ದೀನಿ, ನೋಡ್ಕೋಬೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರೋರು ನಿಮ್ಗೆ ಏನಾದರೂ ಇನ್ಸ್ಟಾಲೇಷನ್ ಆದ ಮೇಲೆ ನೋಡ್ತಾ ಇದ್ದರೆ ಆ ವಿಡಿಯೋನ ನೋಡಿ ಸಾಫ್ಟ್ವೇರ್ ಹೊರಗೆ ಹೆಂಗೆ ತೆಗೆಯೋದಂತ ಗೊತ್ತಾಗಿಲ್ಲ ಅಂದರೆ ಆ ವಿಡಿಯೋನ ನೋಡಿಬಿಟ್ಟು ನೀವು ಆರಾಮಾಗಿ ಸಾಫ್ಟ್ವೇರ್ನ ಹೊರಗಡೆ ತಕ್ಕೋಬೋದು. ತುಂಬ ಅಂದರೆ ತುಂಬ ಸುಲಭವಾಗಿಯೇ ಮಾಡ್ಕೋಬೋದು. ಇದರಲ್ಲಿ ಮತ್ತು ಮೈಕ್ರೋಸಾಫ್ಟ್ರ್ ಬಳಸ್ಕೊಂಡು ಯಾವೆಲ್ಲ ಸಾಫ್ಟ್ವೇರ್ನ ನಾವು ಹೆಂಗೆ ಫ್ರೀ ಒಳಗೇ ಇನ್ಸ್ಟಾಲೇಷನ್ ಮಾಡ್ಕೋಬೇಕಂತ ನಾನು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೆ ನೋಡ್ರಿ ಅಂತ ಕೇಳ್ತಾ ವಿಡಿಯೋನ ನೋಡ್ಬೋದು. ವಿಡಿಯೋ ಹೆಂಗಿತ್ತು ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ, ಹಂಗೆ ಒಂದು ಲೈಕ್ ಮಾಡಿರಿ. ಹಂಗೆ ಅದಕ್ಕೂ ಲೈಕ್ ಮಾಡಿದ್ರೆ ನಮ್ಗೆ ಏನಾಗುತ್ತೆ ಅಂದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬು ಬಂದಿಲ್ಲ ಅಂದರೆ ವಿಡಿಯೋ ಮಾಡೋಕ್ಕೆ ಮನಸ್ಸಾಗಲ್ಲ. ಅದಕ್ಕೋಸ್ಕರ ನಿಮಗೆ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ನಾವು ಪದೇ ಪದೇ ಕೇಳೋದು. ಮತ್ತು ಲೈಕು ಅದೆಲ್ಲ ನಮಗೇನು ಇದು ಒಂದೇ ಅಲ್ಲ ಅಂತ ನಾವು ವಿಡಿಯೋ ಮಾಡೋಕೆ ಆ ಥರ ಮನಸ್ಸೇ ಆಗಲ್ಲ. ಯಾಕಂತ ಕೇಳಿದ್ರೆ ಅದು ಏನೂ ಉಪಯೋಗ ಇಲ್ಲ ಅಂತಾನೇ ಆಗಿಬಿಡುತ್ತೆ. ಯಾಕಂದರೆ ಜನಗಳು ನೋಡ್ತಾ ಇಲ್ಲ, ಆ ರೀತಿ ಬೇಜಾರಾಗುತ್ತೆ. ಅದಕ್ಕೋಸ್ಕರನೇ ಒಂದು ಲೈಕು ಒಂದು ಕಮೆಂಟು ಮಾಡಿದರೆ ನಮ್ಗೆ ಯಾವ ವಿಡಿಯೋ ಮಾಡ್ಬೇಕಂತ ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗಾಗಿ ನಮ್ಗೆ ಹೊಸ ಹೊಸ ಕಂಟೆಂಟ್ ಮಾಡೋಕ್ಕೆ ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬು ಇಷ್ಟು ಮಾಡಿಬಿಟ್ರೆ ನಮ್ಗೆ ವಿಡಿಯೋ ಕೂಡ ಮಾಡೋಕ್ಕಾಗುತ್ತೆ. ಯಾಕಂದರೆ ನಿಮ್ಮ ಸಪೋರ್ಟ್ ಇದ್ರೇ ನಾವು ವಿಡಿಯೋ ಮಾಡೋಕ್ಕಾಗೋದು, ಇಲ್ಲಾಂದರೆ ನಮ್ಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರನೇ ನಿಮಗೆ ಕೇಳ್ತಾ ಇರೋದು ನಾನು. ನೋಡ್ಬೋದು, ಇದೊಂದೇ ಸ್ಟೆಪ್ಪು ಲೇಟ್ ಆಗುತ್ತೆ, ತಿರ್ಗಾ ಎಲ್ಲ ಫಾಸ್ಟಾಗಿಯೇ ವರ್ಕ್ ಆಗುತ್ತೆ. ನೋಡ್ಬೋದು, ವಿಡಿಯೋ ಲಾಂಗ್ ಆದರೂ ಕೂಡ ನಿಮ್ಗೆ ಇಂಚು ಇಂಚು ಬಿಡ್ಲಾರ್ದೇ ಲೈವ್ ಪ್ರೂಫಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಾರ್ದ್ರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಪ್ಲೀಸ್. 90 ಆಗಿದೆ. ಇದು ಎರರ್ ಬರಲಾರ್ದೇ ಇನ್ಸ್ಟಾಲೇಷನ್ ಆಗಬೇಕು. ಎರರ್ ಬಂದರೆ ಸರಿಯಾಗಿ ಇನ್ಸ್ಟಾಲೇಷನ್ ಆಗೋದಿಲ್ಲ. ನಾನು ಮೊದಲೇ ಹೇಳಿರ್ತೀನಿ, ಕರೆಂಟ್ ಕೂಡ ಹೋಗಬಾರ್ದು. ಯಾಕಂದರೆ ವಿಂಡೋಸ್ನ ಇನ್ಸ್ಟಾಲ್ ಮಾಡುವಾಗ ನೈಟ್ ಟೈಮಲ್ಲಿ ಮಾಡಿ, ಯಾಕಂದರೆ ಕರೆಂಟ್ ಹೋಗಲ್ಲ ನೈಟ್ ಟೈಮಲ್ಲಾದರೆ. ಹಗಲೊತ್ತು ಕರೆಂಟ್ ಹೋಗೋದು ಬರೋದು ಇದ್ದರೆ ಅದು ಸರಿಯಾಗಿ ಇನ್ಸ್ಟಾಲೇಷನ್ ಆಗೋದಿಲ್ಲ. ಮತ್ತು ತಿರ್ಗಾ ಫಾರ್ಮೆಟ್ ಹೊಡ್ಕೊಂಡು ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋ ಮುಖಾಂತರ ಏನಾರು ಕಲ್ತಿದ್ರೆ ನೀವು ಕಲ್ತಿರೋದು ಏನಂತ ನಮಗೆ ಕಮೆಂಟ್ ಹಾಕಿ ತಿಳಿಸ್ರಿ ಸ್ನೇಹಿತರೆ.
ನೋಡ್ಬೋದು 97 ಓಡಿದೆ. ಕೆಳಗಡೆ ಎಷ್ಟು ಸ್ಪೀಡಾಗಿ ಆಗುತ್ತೆ ಅಂತ ನೀವೇ ನೋಡ್ಕೊಂಬಿಡ್ಬೋದು. ತುಂಬ ಅಂದರೆ ತುಂಬ ಸ್ಪೀಡಾಗಿ ಆಗುತ್ತೆ ಕೆಳಗಡೆದು. ಫಸ್ಟ್ ಸ್ಟೆಪ್ ಮಾತ್ರ, ಎರಡನೇ ಸ್ಟೆಪ್ ಅಷ್ಟೇ ಲೇಟ್ ಆಗುತ್ತೆ. ಇವೆಲ್ಲ ಮಿಕ್ಕಿದ್ದೆಲ್ಲ ಅಷ್ಟೊಂದು ಲೇಟ್ ಆಗೋದಿಲ್ಲ. ನೋಡ್ಬೋದು ಇವಾಗ ಇನ್ಸ್ಟಾಲೇಷನ್ ಆಗ್ತಾಯಿದೆ. ನೋಡ್ಬೋದು ಸ್ನೇಹಿತರೆ, ಇನ್ಸ್ಟಾಲೇಷನ್ ಆಗ್ತಾಯಿದೆ ನೋಡ್ಬೋದು. ಇವಾಗ ಲೋಡ್ ಆಗುತ್ತೆ. ಇನ್ಸ್ಟಾಲ್ ಇವಾಗ ಫೈಲಲ್ಲಿ ಇನ್ಸ್ಟಾಲ್ ಆಗ್ತಾ ಇರುತ್ತೆ. ನೀವು ಮತ್ತೆ ಬೆಳಕು ಆಫ್ ಆಯ್ತಂತ ಸಿಸ್ಟಮ್ನ ಪವರ್ ಆಫ್ ಮಾಡಬೇಡಿ. ಪವರ್ ಆಫ್ ಮಾಡಿದ್ರೆ ಸರಿಯಾಗಿ ಇನ್ಸ್ಟಾಲ್ ಆಗೋದಿಲ್ಲ. ನೋಡ್ಬೋದು ಸ್ನೇಹಿತರೆ, ವಿಡಿಯೋ ಲಾಂಗ್ ಆಗುತ್ತೆ. ಲಾಂಗ್ ಆದರೂ ಕೂಡ ಇಂಚ್ ಇಂಚಾಗಿ ನಾ ಏನೂ ಬಿಡಲಾರ್ದೇ ಲೈವ್ ಪ್ರೂಫ್ ವಿಡಿಯೋ ಓಡಿಸ್ಲಾರ್ದೇ ನಾನು ಮಾಡಿದ್ದೀನಿ. ಯಾಕಂದರೆ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಯಾವ ರೀತಿ ಬರುತ್ತೆ ಅಂತ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ, ಇಲ್ಲಾಂದರೆ ನಿಮ್ಗೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಲೋಡ್ ಆಗ್ತಾ ಇರುತ್ತೆ, ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ಇನ್ಸ್ಟಾಲ್ ಆಗುತ್ತೆ. ವಿಡಿಯೋನ ಯಾರೂ ಓಡ್ಸೋಕೆ ಹೋಗ್ಬೇಡಿ, ಓಡಿಸಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ, ನಾನು ಮೊದಲೇ ಹೇಳಿರ್ತೀನಿ. ಮತ್ತು ಇನ್ಸ್ಟಾಲ್ ಅರ್ಧಂಬರ್ಧ ಆದರೆ ಅಂಗಡಿಗೆ ತಗೊಂಡೋದ್ರೆ ಮತ್ತೆ ಅದು ಬೇರೆಯೇ ಆಗುತ್ತೆ. ಅದಕ್ಕೋಸ್ಕರ ನೀವೇ ಮನೇಲಿ ಕುಂತ್ಕೊಂಡು ತುಂಬ ಸುಲಭವಾಗಿ ಇನ್ಸ್ಟಾಲ್ ಮಾಡ್ಕೊಂಬಿಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ವಿಂಡೋಸ್ನ ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು, ಮತ್ತು ಇದನ್ನು ಹೆಂಗೆ ಬೂಟೇಬಲ್ ಮಾಡಬೇಕು, ಇದನ್ನು ಹೆಂಗೆ ಇನ್ಸ್ಟಾಲೇಷನ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ. ಹೆಂಗೆ ಬೂಟೇಬಲ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಆನ್ಲೈನ್ ಡ್ರೈವರ್ ಪ್ಯಾಕದು ಕೂಡ ವಿಡಿಯೋ ಮಾಡಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡ್ಬೋದು, ಲೋಡ್ ಆಗ್ತಾಯಿದೆ. ಈ ರೀತಿ ಬೆಳಕು ಹೋಗಿ ಹೋಗಿ ಬರ್ತಾ ಇರುತ್ತೆ. ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ಸಿಸ್ಟಮ್ಗೆ ಏನಾನ ಇರುತ್ತೆ ಅಂತ ಭಯಪಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಯಾಕಂದರೆ ಅದು ಇನ್ಸ್ಟಾಲ್ ಆಗಬೇಕಲ್ಲ, 6 GBದು ಇನ್ಸ್ಟಾಲ್ ಆಗ್ತದೆ. ಅದಕ್ಕೆ 6 GB ಇರುತ್ತೆ ಇದು ವಿಂಡೋಸು. ಇನ್ಸ್ಟಾಲೇಷನ್ ಆಗಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡ್ಬೋದು, ಈ ರೀತಿ ಬರ್ತಾ ಇರುತ್ತೆ. ಇವಾಗ ನಾವು ಮುಖ್ಯವಾಗಿ ಇಲ್ಲೇ ನಮ್ಮ ಸ್ಟೆಪ್ ಮೇನ್ ಇರೋದು ಇಲ್ಲಿ ಮತ್ತು ಅಲ್ಲಿ ಫಾರ್ಮೇಟ್ ಮಾಡೋದ್ರಲ್ಲಿ ಇಲ್ಲಿ ನಿಮ್ಮ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಂಟ್ರಿ ಯಾವ ಕಂಟ್ರಿಲಿದೆ ಅಂತ ಕೇಳುತ್ತೆ. ನಾವು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡದೇ ಇದ್ರೂ ನಡೆಯುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಸೆಲೆಕ್ಟ್ ಮಾಡಲೇಬೇಕು, ಮಾಡ್ತಾಯಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಮಾಡಿಲ್ಲ ಅಂದರೂ ಕೂಡ ಏನು ಫರಕ್ ಆಗೋದಿಲ್ಲ. ಓಕೆ, ಮಾಡಿಲ್ಲ ಅಂದರೂ ಕೂಡ ನಡೆಯುತ್ತೆ. ಮಾಡಿದ್ರೆ ನಮಗೆ ಒಳ್ಳೆಯದು. ಮಾಡ್ಕೋಬೇಕು, ಎಲ್ಲರೂ ತಪ್ಪದೇ ಮಾಡ್ಕೋಬೇಕು. ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು.
ಇಂಡಿಯಾ ಸೆಲೆಕ್ಟ್ ಮಾಡಿಕೊಂಡೆ. ನೆಕ್ಸ್ಟನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಮತ್ತು ಇದರಲ್ಲಿ ಇಂಗ್ಲೀಷ್ ಇಂಡಿಯಾ ಅಂತ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಎಸ್ ಅಂತ ಕೊಡಿ. ಮತ್ತು ಇವಾಗ ಇದರ ಮೇಲೆ ಸ್ಕಿಪ್ ಮಾಡಿ. ಸ್ಕಿಪ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ನೆಟ್ಟನ್ನು ಕನೆಕ್ಟ್ ಮಾಡೋಕ್ಕೋಗ್ಬೇಡಿ. ನೆಟ್ ಕನೆಕ್ಟ್ ಮಾಡಿದ್ರೆ ನಿಮಗೆ ಇದು ಇನ್ಸ್ಟಾಲೇಷನ್ ಆಗೋದಿಲ್ಲ. ಇದ್ರ ಮೇಲೆ ಕ್ಲಿಕ್ ಮಾಡಿ, ನಾನು ಮೌಸ್ ಇಟ್ಟಿದ್ದೀನಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಮತ್ತೆ ತಿರ್ಗಾ ಇದ್ರ ಮೇಲೇ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಈ ರೀತಿ ಬರುತ್ತೆ. ಈ ರೀತಿ ಬಂದಮೇಲೆ ನೆಕ್ಸ್ಟನ್ನು ಕ್ಲಿಕ್ ಮಾಡಿ, ತಿರ್ಗಾ ನೆಕ್ಸ್ಟ್ ಕ್ಲಿಕ್ ಮಾಡಿ, ತಿರ್ಗಾ ಕೂಡ ನೆಕ್ಸ್ಟೇ ಕ್ಲಿಕ್ ಮಾಡಿ, ನೆಕ್ಸ್ಟೇ ನೆಕ್ಸ್ಟೇ ಅಂತಲೇ ಕ್ಲಿಕ್ ಮಾಡಿ, ನೆಕ್ಸ್ಟೇ ಕೊಡಿ, ಆ್ಯಕ್ಸೆಪ್ಟ್ ಕೊಡಿ. ಆ್ಯಕ್ಸೆಪ್ಟ್ ಕೊಟ್ಟ ನಂತರ ನೋಡ್ಬೋದು ಲೋಡ್ ಆಗುತ್ತೆ. ಹಾಯ್ ಹೇಳ್ತಾ ಇದೆ, ನಮ್ಮ ಕಂಪ್ಯೂಟರ್ ನಮಗೆ ಹಾಯ್ ಹೇಳ್ತಾ ಇದೆ ನೋಡ್ಬೋದು. ತುಂಬ ಅಂದರೆ ತುಂಬ ಸುಲಭವಾಗಿ ಇದನ್ನು ಆನ್ ಮಾಡ್ಕೊಂಬಿಡ್ಬೋದು. ವಿಂಡೋಸ್ನ ಇನ್ಸ್ಟಾಲ್ ಮಾಡೋದು ತುಂಬ ಸುಲಭವಾಗಿದೆ. ಇದಕ್ಕೋಸ್ಕರ ಯಾರೂ ಅಂಗಡಿಗೆ ಹೋಗಿ ಎಲ್ಲ ದುಡ್ಡು ಕೊಟ್ಟು ಹಾಕ್ಸ್ಕೊಂಬರ್ಬೇಕಾದಂಥ ಅವಶ್ಯಕತೆ ಕೂಡ ಇಲ್ಲ. ಇವಾಗ ನಮಗೆ ವಿಂಡೋಸ್ ಇನ್ಸ್ಟಾಲೇಷನ್ ಕಂಪ್ಲೀಟಾಗಿ ಆಗಿದೆ. ಹಾಗಾಗಿ ನಮ್ಮ ಇವಾಗ ಮೇನು ಪವರನ್ನು ಹೋಗಬಾರ್ದು. ಇವಾಗ ಪವರ್ ಹೋದರೆ ಸರಿಯಾಗಿ ಇನ್ಸ್ಟಾಲ್ ಆಗೋದಿಲ್ಲ. ನೋಡ್ಬೋದು ಇವಾಗ ಆನ್ ಆಗುತ್ತೆ. ತಿರ್ಗಾ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟು ನೆಕ್ಸ್ಟ್ ನೆಕ್ಸ್ಟ್ ಅಂತಲೇ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ಆ್ಯಕ್ಸೆಪ್ಟ್ ಕೊಡಿ. ಆ್ಯಕ್ಸೆಪ್ಟ್ ಕೊಟ್ಟ ನಂತರ ಆನ್ ಆಯಿತು. ಇದೇ ರೀತಿ ತುಂಬ ಸುಲಭವಾಗಿ ಇಲ್ಲಿ ಸಾಫ್ಟ್ವೇರ್ ಇಲ್ಲ, ಡೆಸ್ಕ್ಟಾಪ್ ಮೇಲ್ಗಡೆ ಸಾಫ್ಟ್ವೇರ್ ಅನ್ನೋದು ತೋರಿಸ್ತಾ ಇಲ್ಲ. ಯಾಕೆ ತೋರಿಸ್ತಾ ಇಲ್ಲ? ರೈಟ್ ಕ್ಲಿಕ್ ಮಾಡ್ಕೊಳ್ಳಿ. ರೈಟ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ತಗೊಳ್ಳಿ. ತಗೊಂಡ ನಂತರ ನೋಡ್ಬೋದು ಇದನ್ನು ದೊಡ್ಡದು ಮಾಡ್ಕೊಳ್ಳಿ. ದೊಡ್ಡದು ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀರಾ, ಕೆಳಗಡೆ ಬನ್ನಿ. ಕೆಳಗಡೆ ಬಂದ ನಂತರ ಇಲ್ಲಿ ಟಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಕೆಳಗಡೆ ಬನ್ನಿ. ಕೆಳಗಡೆ ಬಂದ ನಂತರ ಡಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಾಫ್ಟ್ವೇರನ್ನು ಬರುತ್ತೆ, ಇದ್ರ ಮೇಲೆ ಟಿಕ್ ಮಾರ್ಕ್ ಮಾಡಿ. ಟಿಕ್ ಮಾರ್ಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಆ್ಯಕ್ಸೆಪ್ಟನ್ನು ಹೊಡೀರಿ. ಆ್ಯಕ್ಸೆಪ್ಟನ್ನು ಹೊಡೆದ ನಂತರ ನೋಡ್ಬೋದು ಇಲ್ಲಿ ಓಕೆ ಕೊಟ್ಟರೆ ಡೆಸ್ಕ್ಟಾಪ್ ಮೇಲ್ಗಡೆ ಇವಾಗ ಸಾಫ್ಟ್ವೇರನ್ನು ಬಂದಿರುತ್ತದೆ. ನೋಡ್ಬೋದು ಸ್ನೇಹಿತರೆ, ನಾನು ಇವಾಗ ಪವರನ್ನು ಸ್ವಿಚ್ ಆಫ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಹಂಗೆ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ. ನಮಸ್ತೆ.